ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನಿಮ್ಮ ಹಣವನ್ನು ಹಲವಾರು ರೀತಿಯಲ್ಲಿ ಹೂಡಿಕೆ ಮಾಡಿರ್ತೀರಿ. ಶೇರ್ ಮಾರ್ಕೆಟ್ ಅಥವಾ ಪ್ರಾಪರ್ಟಿ ಅಥವಾ ಇನ್ಯಾವುದೇ ರೀತಿಯಲ್ಲಿ ಬಿಸ್ನೆಸ್ಗೆ, ಈ ರೀತಿ ಬೇರೆ ಬೇರೆ ರೀತಿಯಾಗಿ ತಾವು ಹೂಡಿಕೆ ಮಾಡಿರ್ತೀರಿ. ಆದರೆ ನಿಮ್ಮ ಹಣವನ್ನು ಇಲ್ಲಿ ಹೂಡಿಕೆ ಮಾಡಿದರೆ ಲಕ್ಷ ಲಕ್ಷ ಗಳಿಸ್ಬೋದು. ಅದೇನಂತ ನೋಡ್ಕೊಂಬರೋಣ. ಅಲ್ಲಿವರೆಗೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆಲ್ಲರಿಗೂ ಅರ್ಥ ಆಗುತ್ತೆ. ಹಾಗಾಗಿ ಬನ್ನಿ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ಹೇಳಕ್ಕೆ ಹೊರಟಿರೋದು ಸ್ನೇಹಿತರೆ, ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಸ್ಕೀಮ್ಗಳು ಹೇಗಿರ್ತವೆ ಅಂತ ನೋಡ್ಕೊಂಬರೋಣ. ಅದರಲ್ಲಿ ಮೊದಲನೇದಾಗಿ ಕಿಸಾನ್ ವಿಕಾಸ ಪತ್ರ ಅಂತ. ಇಲ್ಲಿ ನಿಮ್ಮ ಹಣ ಡಬಲ್ ಆಗುತ್ತೆ. 1 ಲಕ್ಷ ಹಾಕಿದರೆ ಇದರ ಟೆನ್ಯೂರ್ ಪೀರಿಯಡ್ ಅಂತ ಏನಿರುತ್ತೆ ಅದು ಮುಗಿಯೋದ್ರಲ್ಲಿ ಅದು ನಿಮ್ಮ ಹಣ 2 ಲಕ್ಷ ಸಿಗುತ್ತೆ. ಅದೇ ಏನಾದರೂ ನೀವು ಒಂದೇ ಕಂತಿನಲ್ಲಿ 2 ಲಕ್ಷ ಹಾಕಿದ್ರಿ ಅಂದರೆ ಅದರ ಅವಧಿ ಮುಗಿಯೋದ್ರಲ್ಲಿ ನಿಮಗೆ 4 ಲಕ್ಷ ಹಣ ಸಿಗುತ್ತೆ. ಜನವರಿ 1, 2024ರಿಂದ ಪ್ರಾರಂಭವಾದ ನಿಯಮದ ಪ್ರಕಾರ ಇಲ್ಲಿ ಕೊಡ್ತಾ ಇರೋ ಬಡ್ಡಿ 7.5%. ನೀವಿಲ್ಲಿ 2 ಲಕ್ಷ ಹಣವನ್ನು ಇದರಲ್ಲಿ ಹೂಡಿಕೆ ಮಾಡ್ತೀರಾ ಅಂತಂದರೆ ಇದನ್ನು ನೀವು 115 ತಿಂಗಳಿನ ಒಂದು ಅವಧಿಯದಾಗಿರುತ್ತೆ. ಅಂದರೆ 9 ವರ್ಷ 7 ತಿಂಗಳು ಇದರಲ್ಲಿ ನೀವು ಹೂಡಿಕೆ ಮಾಡಿರೋ ಹಣ 2 ಲಕ್ಷಕ್ಕೆ 7.5% ಬಡ್ಡಿ ಸೇರಿ ಈ ಅಂಚೆ ಇಲಾಖೆಯಿಂದ ಬಂದಿದ್ದಾದರೆ ಈ ನಿಮ್ಮ ಹಣ 2 ಪಟ್ಟಾಗಿರುತ್ತೆ. ಇದನ್ನು ನೀವು ಮಧ್ಯದಲ್ಲಿ ಹಣವನ್ನು ತೆಗೆಯೋ ಹಾಗಿಲ್ಲ. ಅದು ಈ ಕಿಸಾನ್ ವಿಕಾಸ ಪತ್ರದಲ್ಲಿ. ಇದನ್ನು KVP ಅಂತಾನೂ ಕರೀತಾರೆ. ಈ ರೀತಿ ನೀವು ನಿಮ್ಮ ಮಕ್ಕಳಿಗೋ ಅಥವಾ ಮೊಮ್ಮಕ್ಕಳಿಗೋ ಈ ರೀತಿ ಹೂಡಿಕೆ ಮಾಡಿದರೆ ಅವರು ಬೆಳೆದು ದೊಡ್ಡವರಾಗುವಾಗ ಹಣ ಕೈ ಸೇರುತ್ತೆ. ವಿದ್ಯಾಭ್ಯಾಸಕ್ಕೋ, ಮದುವೆಗೋ ಅಥವಾ ಇನ್ಯಾವುದೋ ಬಿಸ್ನೆಸ್ ಮಾಡೋದಕ್ಕೋ ಅನುಕೂಲ ಆಗುತ್ತೆ. ಅವರ ಭವಿಷ್ಯವನ್ನು ಕಟ್ಟಿಕೊಡ್ಬೋದು. ನಿಮಗೆ ಈ ರೀತಿ ಹೂಡಿಕೆ ಮಾಡೋ ಯೋಜನೆ ಇದ್ದರೆ ಖಂಡಿತವಾಗಿಯೂ ಧೈರ್ಯವಾಗಿ ಹೂಡಿಕೆ ಮಾಡಬಹುದಾದಂಥ ಸ್ಕೀಮ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಏನಂತಂದರೆ post office term deposit scheme ಅಂತ, ಫಿಕ್ಸೆಡ್ ಡೆಪಾಸಿಟ್ ಅಂತಲೂ ಹೇಳ್ಬೋದು. ಇದರಲ್ಲಿ ನೀವು 4 ರೀತಿಯಲ್ಲಿ ಹಣವನ್ನು ಹೂಡಿಕೆ ಮಾಡ್ಬೋದು. 1 ವರ್ಷ, 2 ವರ್ಷ, 3 ವರ್ಷ ಮತ್ತು 5 ವರ್ಷಕ್ಕೆ. ಅದರಲ್ಲಿ ಎಷ್ಟು ವರ್ಷಕ್ಕೆ ಎಷ್ಟು ಬಡ್ಡಿ ಸಿಗುತ್ತೆ ಅನ್ನೋದನ್ನು ನೋಡೋಣ. 6.9% ಬಡ್ಡಿ ಇದೆ. 2 ವರ್ಷಕ್ಕೆ 7% ಬಡ್ಡಿ ಇದೆ. 3 ವರ್ಷಕ್ಕೆ 7.10% ಬಡ್ಡಿ ಇದೆ. ಅದೇ ನೀವು ಏನಾದರೂ 5 ವರ್ಷಕ್ಕೆ ಹಾಕಿದರೆ 7.50%. ಹೀಗೆ ಇದರಲ್ಲಿ ನಿಮಗೆ ಯಾವುದೇ ತೊಂದರೆ ಅಥವಾ ಯಾವುದೇ ತೆರಿಗೆ ಕಟ್ಟುವ ಅವಶ್ಯಕತೆ ಇಲ್ಲ. ಇದು ಸೆಕ್ಷನ್ 80C ಅಡಿಯಲ್ಲಿ ಬರೋದ್ರಿಂದ, ಇದರಲ್ಲಿ ತೆರಿಗೆ ವಿನಾಯಿತಿ ಇರೋದ್ರಿಂದ 5 ವರ್ಷಕ್ಕೆ ಇದೊಂದು ಉತ್ತಮ ಯೋಜನೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದು ನೋಡೋದಾದರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ NSC ಅಂತ. ಇದರಲ್ಲಿ ನಿಮಗೆ ಹೂಡಿಕೆ ಮಾಡಿರುವ ಹಣಕ್ಕೆ 7.7% ಬಡ್ಡಿ ಇದ್ದರೂ ಇದು ಕಡಿಮೆ ಅನ್ನಿಸಿದರೂ ಕೂಡ ಇಲ್ಲಿ ನಿಮ್ಮ ಹಣ ಸುರಕ್ಷಿತವಾಗಿರುತ್ತೆ. ಇದರಲ್ಲಿ ನೀವು ಕನಿಷ್ಠ 1,000 ರೂಪಾಯಿಯಿಂದಲೂ ಕೂಡ ಹೂಡಿಕೆ ಮಾಡ್ಬೋದು. ಇದರ ಅವಧಿ ಬಂದು 5 ವರ್ಷ, ಅದರ ಮಧ್ಯದಲ್ಲಿ ತೆಗೆಯುವ ಹಾಗಿಲ್ಲ. ಇದರಲ್ಲೂ ಕೂಡ ತೆರಿಗೆ ವಿನಾಯಿತಿ ಇದೆ. ಇದು ಕೂಡ ಸೆಕ್ಷನ್ 80C ಅಡಿಯಲ್ಲಿ ಬರುತ್ತೆ. ಇದರಲ್ಲಿ ನೀವು 1 ಲಕ್ಷ ಹೂಡಿಕೆ ಮಾಡಿದರೆ ನಿಮಗೆ 5 ವರ್ಷದಲ್ಲಿ ಒಟ್ಟು 1,44,903 ರೂಪಾಯಿ ನಿಮ್ಮ ಕೈಗೆ ಸಿಗುತ್ತೆ. ಇನ್ನೇನಾದರೂ ಆಕಸ್ಮಿಕವಾಗಿ ಸಾವು ಸಂಭವಿಸಿದಲ್ಲಿ ನೀವು ಯಾರನ್ನು ನಾಮಿನಿ ಮಾಡಿರ್ತೀರೋ ಅವರಿಗೆ ಹೋಗುತ್ತೆ. ಜೊತೆಗೆ ಏನಾದರೂ ಜಂಟಿ ಖಾತೆ ತೆರೆದಿದ್ದರೆ ಅದರಲ್ಲಿ 3 ಜನ ಖಾತೆದಾರರು ಇರಬೇಕಾಗುತ್ತೆ, X, Y, Z ಅಂತ. ಇಲ್ಲಿ ಆಕಸ್ಮಿಕ ಸಾವಾದಾಗ ನೀವು ಯಾರನ್ನು ನಾಮಿನಿ ಮಾಡುತ್ತದೆಯೋ ಅವರಿಗೆ ಈ ಹಣ ಹೋಗುತ್ತೆ. ಇನ್ನು ನಾಲ್ಕನೇದು ನೋಡೋಣ. ಇದು post office recurring deposit scheme ಅಂತ. ಅಂದರೆ ಪೋಸ್ಟ್ ಆಫೀಸ್ನಲ್ಲಿ RD ಅಂತ ಏನು ಕರಿತೀರೋ ಅದೇ ಇದು. ಇಲ್ಲಿ ನಾವು ತಿಂಗಳು ತಿಂಗಳು ಹಣವನ್ನು ಹೂಡಿಕೆ ಮಾಡ್ತೀವಿ. ಅಂದರೆ ತಿಂಗಳಿಗೆ 100, 500, 1000, 2000 ಹೀಗೆ ನಮ್ಮ ಯಥಾನುಶಕ್ತಿಗನುಗುಣವಾಗಿ ಹೂಡಿಕೆ ಮಾಡ್ತೇವೆ. ಇಲ್ಲಿ ನೀವು 5 ವರ್ಷಕ್ಕೆ ಹಣ ವಾಪಸ್ ಪಡೆಯುವ ಹಾಗೆ ಹೂಡಿಕೆ ಮಾಡ್ತಾ ಇದ್ದರೆ, ನೀವು 1,000 ರೂಪಾಯಿ ತಿಂಗಳಿಗೆ ಹೂಡಿಕೆ ಮಾಡಿದರೆ ಇದರ ಬಡ್ಡಿ 6.5% ಇರುತ್ತೆ. ಹೀಗೆ ನೀವು 1,000 ಹೂಡಿಕೆ ಮಾಡಿದರೆ
12 × 5 = 60 ತಿಂಗಳುಗಳು.
60 ತಿಂಗಳು ಅಂದರೆ 60,000 ರೂಪಾಯಿ ನೀವು ಹೂಡಿಕೆ ಮಾಡಿರುವ ಹಣ. ನಿಮಗೆ ಸಿಗುವ ಹಣ ಇದರಲ್ಲಿ 70,989 ರೂಪಾಯಿ ಸಿಗುತ್ತೆ. ಅಂದರೆ 10,989 ರೂಪಾಯಿ ಬಡ್ಡಿ ಹಣವನ್ನು ನೀವು ಪಡಿತೀರಿ. ಇದು ಕೂಡ ತುಂಬ ಉತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ನೋಡೋದಾದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ, PPE ಅಂತಲೂ ಕರೀತಾರೆ ಇದನ್ನು. ಈ ಯೋಜನೆಯಲ್ಲಿ ದೀರ್ಘಾವಧಿಯ ಹೂಡಿಕೆ ಸ್ಕೀಮ್ ಆಗಿದೆ ಇದು. ಅಂದರೆ 15 ವರ್ಷಕ್ಕೆ ನೀವು ಹೂಡಿಕೆ ಮಾಡಬೇಕಾಗತ್ತೆ. ಇದರಲ್ಲಿ ನೀವು ಪ್ರತಿ ತಿಂಗಳು 5,000 ಹೂಡಿಕೆ ಮಾಡಿದರೆ ಜನವರಿ 1, 2024ರಿಂದ ಇದಕ್ಕೆ ಬಡ್ಡಿ 7.1% ಇದೆ. ಇದು ಕಡಿಮೆ ಅನಿಸಿದರೂ ಯಾವುದೇ ತೊಂದರೆ ಇಲ್ಲದೆ ದೀರ್ಘಾವಧಿಯಲ್ಲಿ ನಮ್ಮ ಹೂಡಿಕೆ ಹಣ ಬೆಳೆಯುತ್ತಲೇ ಇರುತ್ತೆ. ನೀವೇನಾದರೂ 15 ವರ್ಷ ಪ್ರತಿ ತಿಂಗಳು 5,000 ಹಣ ಹೂಡಿಕೆ ಮಾಡಿದರೆ ನಿಮ್ಮ ಹೂಡಿಕೆ 9 ಲಕ್ಷ. ಆದರೆ ಮೆಚುರಿಟಿ ಹಣ ಬಡ್ಡಿ ಸೇರಿ ನಿಮಗೆ ಸಿಗುವ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ 15,77,840 ರೂಪಾಯಿಗಳು.
ಈ ರೀತಿ ದೀರ್ಘಾವಧಿಯಲ್ಲಿ ನೀವು ಹೂಡಿಕೆ ಮಾಡೋದ್ರಿಂದ ನಿಮಗೆ ಒಂದೇ ಬಾರಿ ಇಷ್ಟು ಹಣ ಸಿಗೋದ್ರಿಂದ ಇದೊಂದು ನಿಮ್ಮ ಜೀವನಕ್ಕೆ ಒಂದು ಆಧಾರವಾಗಿ ಈ ಹಣ ಉಪಯೋಗಕ್ಕೆ ಬರೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ನಿಮಗೇನಾದರೂ 25 ವರ್ಷಕ್ಕೆ ಕೆಲಸ ಪ್ರಾರಂಭ ಮಾಡಿ ಈ ರೀತಿ ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾ ಹೋದರೆ 15 ವರ್ಷ ಅಂದರೆ ನಿಮ್ಮ 40ನೇ ವಯಸ್ಸಿಗೆ ಕೈಯಲ್ಲಿ 15 ಲಕ್ಷಕ್ಕೂ ಹೆಚ್ಚು ಹಣ ಕೈ ಸೇರುತ್ತೆ. ಇದರಿಂದ ನಿಮ್ಮ ಜೀವನಕ್ಕೆ ಒಂದು ಭದ್ರತೆಯನ್ನು ಇಟ್ಟುಕೊಳ್ಬೋದು. ಈ ರೀತಿ ಹೂಡಿಕೆ ಮಾಡಲು ಹಲವಾರು ದಾರಿಗಳಿದ್ದರೂ ಈ ರೀತಿಯ ಯೋಜನೆಗಳು ಸಾಕಷ್ಟು ಪ್ರಯೋಜನಕಾರಿಯಾಗಿರೋದ್ರಿಂದ ಇದರ ಬಗ್ಗೆ ಹೆಚ್ಚಿನ ಗಮನವಹಿಸುವುದು ಇಂದಿಗೆ ಅತ್ಯಗತ್ಯ ಅನಿಸುತ್ತೆ. ಹಾಗಾಗಿ ಇದು ಅಂಚೆ ಕಚೇರಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದ್ರಿಂದ ಹಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗದೆ ಸುರಕ್ಷತೆಯೂ ಇರುತ್ತೆ. ಆಸಕ್ತರು ಈ ರೀತಿ ಹೂಡಿಕೆ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಅನ್ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.